ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಜಾರಿ ಮಾಡಿದ್ದರೂ ಫೈನಾನ್ಸ್ ಕಿರುಕುಳ ತಪ್ಪಿಸಲಾಗಿಲ್ಲ: ಸಂಸದ ಶೆಟ್ಟರ್ ಕಿಡಿ. ಹುಬ್ಬಳ್ಳಿ: 10 ಸುಗ್ರೀವಾಜ್ಞೆ ಜಾರಿಗೆ ತಂದರೂ ಫೈನಾನ್ಸ್ ಕಿರುಕುಳ ತಪ್ಪಿಸೋಕೆ ಆಗಲ್ಲ ಎಂದು ಸಂಸದ ಜಗದೀಶ್ ಶೆಟ್ಟರ್ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ನಗರದಲ್ಲಿಂದು ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಮೈಕ್ರೋ ಫೈನಾನ್ಸ್ ಕಿರುಕುಳ ವಿಚಾರದಲ್ಲಿ ರಾಜ್ಯ ಸರ್ಕಾರದಿಂದ ದಿವ್ಯ ನಿರ್ಲಕ್ಷ್ಯ ತೋರಿಸಿದ್ದಾರೆ. ಅದರಿಂದಾಗಿಯೇ ಕಿರುಕುಳ ಮತ್ತಷ್ಟು ಹೆಚ್ಚಳವಾಗಲಿದೆ. ಸರ್ಕಾರ ಕಾನೂನು ಮಾಡೋದ್ರಿಂದ ಮೈಕ್ರೋ ಫೈನಾನ್ಸ್ ಮೇಲೆ ನಿಗಾ ಮಾಡಲು ಆಗಲ್ಲ. ಬಡ, ಮಧ್ಯಮ ವರ್ಗದವರಿಗೆ ಸುಲಭವಾಗಿ ಸಾಲ ಸಿಗುವ ವ್ಯವಸ್ಥೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವಿವಿಧ ಯೋಜನೆಗಳನ್ನು ಪರಿಣಾಮಕಾರಿ ಜಾರಿಗೆ ತರಬೇಕು ಎಂದು ಹೇಳಿದರು. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡುವಂತಾಗಬೇಕು. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಟ್ಟರೆ ಮೈಕ್ರೋ ಫೈನಾನ್ಸ್ ಮತ್ತು ಖಾಸಗಿ ಲೇವಾದೇವಿದಾರರ ಅಡ್ರೆಸ್ ಇರೋಲ್ಲ. ಸರ್ಕಾರ ಕಠಿಣ ಕ್ರಮ ಕೈಗೊಂಡಷ್ಟು ಬಡವರಿಗೆ ಸಾಲ ಸಿಗದಂತಾಗುತ್ತದೆ. ಬಡವರು ಬೀದಿಗೆ ಬಿದ್ದು ಆತ್ಮಹತ್ಯೆಗಳು ಮತ್ತೆ ಹೆಚ್ಚಾಗುತ್ತದೆ. ಸಾಲ ಸುಲಭವಾಗಿ ಸಿಗುವಂತಹ ಪರ್ಯಾಯ ವ್ಯವಸ್ಥೆ ತರಬೇಕು. ಇರೋ ಕಾನೂನನ್ನೇ ಜಾರಿಗೆ ತಂದರೆ ಸಾಕು. ಪೊಲೀಸ್ ವ್ಯವಸ್ಥೆ ಮತ್ತು ಖಾಸಗಿ ಲೇವಾದೇವಿದಾರರ ನಡುವೆ ಒಳ ಒಪ್ಪಂದವಿದೆ. ಇದ್ದಂತಹ ಕಾನೂನಿನಲ್ಲಿ ಮನಿ ಲೆಂಡರ್ಸ್ ಅನ್ನು ಬಂಧಿಸಬಹುದು ಎಂದು ಅವರು ಸಲಹೆ ನೀಡಿದರು. 10 ಸುಗ್ರೀವಾಜ್ಞೆ ಜಾರಿಗೆ ತಂದರೂ ಪ್ರಯೋಜನವಿಲ್ಲ. ಹಲವೆಡೆ ಆತ್ಮಹತ್ಯೆಗಳು ಮುಂದುವರೆದಿದೆ. ಸರ್ಕಾರ ಯಾವ ಅಧಿಕಾರ ಮೇಲೆ ಕ್ರಮ ಕೈಗೊಂಡಿದೆ? ಮುಖ್ಯಮಂತ್ರಿ ಹೇಳಿದ್ರೂ ಕಾನೂನು ಜಾರಿಗೆ ಬರ್ತಿಲ್ಲ. ಕಾನೂನು ಜಾರಿಗೆ ತರದ ಅಧಿಕಾರಿಗಳನ್ನು ಹೊಣೆ ಮಾಡಿ. ಒಬ್ಬ ಅಧಿಕಾರಿಯನ್ನಾದರೂ ಅಮಾನತು ಮಾಡಿ. ಸಿಎಂ ಅವರದ್ದು ಖಡಕ್ ಹೇಳಿಕೆಗಳಿಗೆ ಮಾತ್ರ ಸೀಮಿತವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅದು ಅತಿ ಆಗ್ತದೆ. ಅದರಲ್ಲೂ ಫೈನಾನ್ಸ್ ಕಿರಿಕಿರಿನೂ ಜಾಸ್ತಿ ಆಗ್ತದೆ, ಫೈನಾನ್ಷಿಯಲ್ ಕಿರಿಕಿರಿ ರಾಜ್ಯದಲ್ಲಿ.
ನೋಡಿ, ಒಂದು ನಾನು ಹೇಳುವಂಥದ್ದು, ನಾನು ಹಿಂದೂ ಹೇಳಿದ್ದೀನಿ, ಮೈಕ್ರೋ ಫೈನಾನ್ಸ್ ಕಾನೂನು ಮತ್ತೊಂದು ರಿಸ್ಟ್ರಿಕ್ಷನ್ ಮಾಡೋದ್ರಿಂದ ಮೈಕ್ರೋ ಫೈನಾನ್ಸ್ ಮೇಲೆ ನಿಗಾ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಅಲ್ಟರ್ನೇಟಿವ್ ಯಾರಿಗೆ, ಬಡ ಜನರಿಗೆ, ಮಿಡಲ್ ಕ್ಲಾಸ್ ಪೀಪಲ್ಲು ಏನೋ ಒಂದು ಸಣ್ಣ ಪುಟ್ಟ ಉದ್ಯೋಗ ಮಾಡ್ತಿರ್ತಾರೆ, ಅವ್ರಿಗೆ ಸಾಲದ ವ್ಯವಸ್ಥೆ ಮಾಡುವಂಥ ಕೆಲಸ ಮಾಡಿ. ಈಸಿ ಲೋನ್ ಅವೈಲಬಿಲಿಟಿ, ಅದು ರಾಜ್ಯ ಮತ್ತು ಕೇಂದ್ರದ ವಿವಿಧ ಯೋಜನೆ ಇದಾವಲ್ಲ, ಅದನ್ನ ಹಾನೆಸ್ಟಾಗಿ ಇಂಪ್ಲಿಮೆಂಟ್ ಮಾಡಿರಿ. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ರಿ ರೈತರಿಗೆ. ಇವಾಗ ಜೀರೋ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀನಿ ಅಂತೀರಿ, ಎಷ್ಟು ಮಂದಿ ಕೊಟ್ಟಿದ್ದೀರಿ ಅಂತ ಹೇಳಿ ಸಿದ್ದರಾಮಯ್ಯನವರು, ಎಷ್ಟು ಮಂದಿ ಕೊಟ್ಟಿದ್ದೀರಿ? ಅದು ಹಾನೆಸ್ಟಾಗಿ ಕೊಟ್ಟಿದ್ರು ಇಲ್ಲೋ? ಮತ್ತು ಈ ಕಾಯಿಪಲ್ಯ ಮಾರುವಂಥವ್ರಿಗೆ, ಮತ್ತೊಬ್ಬರಿಗೆ ಬೀದಿ ವ್ಯಾಪಾರ ಮಾಡುವಂಥವ್ರಿಗೆ ಹಲವಾರು ಸ್ಕೀಮ್ ಇದಾವೆ. ಅದ್ರ ಮುಖಾಂತರ ಇವತ್ತು ಅವರಿಗೆ ನೀವು ಸಾಲ ಕೊಡುವಂಥದ್ದು, ಸಣ್ಣ ಪುಟ್ಟ ಸಾಲ ಕೊಡುವಂಥದ್ದು ಮಾಡಿದರೆ ಕಡಿಮೆ ಬಡ್ಡಿ ದರದಲ್ಲಿ ಈ ಮೈಕ್ರೋ ಫೈನಾನ್ಸ್ ಆಗಲಿ ಅಥವಾ ಖಾಸಗಿ ಲೇವಾದೇವರು ಅಡ್ರೆಸ್ ಇರುವುದಿಲ್ಲ. ಅದು ವ್ಯವಸ್ಥೆ ಮಾಡಿದಾಗ ಅನಿವಾರ್ಯವಾಗಿ ಅವರು ಖಾಸಗಿ ಲೇವಾದೇವಿಗಳ ಕಡೆ ಮತ್ತು ಈ ಮೈಕ್ರೋ ಫೈನಾನ್ಸ್ ಕಡೆ ಹೋಗ್ತಾರೆ. ಅದರಿಂದ ಹರಾಸ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಆಮೇಲೆ ಇಲ್ಲಿ ಎಲ್ಲಿಗೆ ಪರಿಣಾಮ, ಇದು ಪರಿಣಾಮ ಎಲ್ಲಿಗೆ ಆಗ್ತದೆ ಅಂದರೆ, ನಾನು ಹೇಳ್ತೀನಿ, ನೀವು ರಿಸ್ಟ್ರಿಕ್ಷನ್ ಜಾಸ್ತಿ ಮಾಡ್ದಂಗೆ ಆಮೇಲೆ ಅವರು ಮುಚ್ಕೊಂಡು ಹೋಗ್ತಾರೆ, ಕೆಲವರು ಅರೆಸ್ಟ್ ಆಗ್ತಾರೆ. ಖಾಸಗಿ ಲೇವಾದೇವಿಗಾರರು ಮೈಕ್ರೋ ಅವ್ರು ಅದೇ ಇವತ್ತಿನ ನಾಳೆ ಅರೆಸ್ಟ್ ಮಾಡಲೇಬೇಕಾಗ್ತದೆ. ಆಮೇಲೆ ಬಡ ಜನರಿಗೆ ಮತ್ತು ಮಿಡಿಲ್ ಕ್ಲಾಸ್ ಪೀಪಲ್ಗೆ ದಿನನಿತ್ಯದ ವಹಿವಾಟ ಮತ್ತೊಂದು ಅರ್ಜೆನ್ಸಿ ಇದ್ದಾಗ ಸಾಲನ ಸಿಗುವುದಿಲ್ಲ. ನಾಳೆ ಅವರು ಮತ್ತೊಂದು ಬೀದಿಗೆ ಬೀಳ್ತಾರೆ. ಅವ್ರು ಇನ್ನೂ ಹೆಚ್ಚು ಆತ್ಮಹತ್ಯೆ ಜಾಸ್ತಿನೇ ಆಗ್ತದೆ ಹೊರತು ಕಡಿಮೆ ಆಗೋದಿಲ್ಲ. ಅದಕ್ಕಾಗಿ ಸರ್ಕಾರ ಪರ್ಯಾಯವಾದಂಥ ಒಂದು ವ್ಯವಸ್ಥೆ, ಸಾಲ ಈಸಿಯಾಗಿ ಸಿಗುವಂಥದ್ದು ವ್ಯವಸ್ಥೆ ನೀವು ಮಾಡಿ. ಇದು ಯಾವುದು ಸುಸೈಡ್ ಆಗೋದಿಲ್ಲ, ಏನೂ ಆಗೋದಿಲ್ಲ ಸರ್ಕಾರಿ ವ್ಯವಸ್ಥೆಯಲ್ಲಿ.
ಸರ್, ಈಗ ಸುಗ್ರೀವಾಜ್ಞೆಗೆ ಕಳಿಸಿದ್ರೆ ಇಲ್ಲಿಗೆ ರಾಜ್ಯಪಾಲರಿಗೆ ಭಾಳ ಡಿಲೇ ಆಗ್ತದೆ. ಸ್ಟೇಟ್ ಗೌರ್ಮೆಂಟ್ ಭಾಳ ಇದನ್ನ ಇಂಟೆನ್ಸಲಿ.
ನೋಡಿ, ನೀವು ಹಾನೆಸ್ಟಾಗಿ ಮಾಡೋದಾದ್ರೆ ಇದ್ದಂಥ ಕಾನೂನಲ್ಲಿ ಇದ್ದಂಥ ರೂಲ್ಸಲ್ಲಿ ಇಂಪ್ಲಿಮೆಂಟ್ ಮಾಡ್ಬೋದು. ಅವ್ನ ಅರೆಸ್ಟ್ಮೆಂಟ್ ಮಾಡಿ ಅರೆಸ್ಟ್ ಮಾಡ್ಬೋದು ಅವ್ರನ್ನ ಪೊಲೀಸರು ಮನಸ್ಸು ಮಾಡಿದ್ರೆ. ಎಷ್ಟೋ ಕಡೆ ಪೊಲೀಸ್ ವ್ಯವಸ್ಥೆ ಮತ್ತು ಖಾಸಗಿ ಮನಿ ಲೆಂಡರ್ಸ್ ಒಂದಕ್ಕೊಂದು ಅಂಡರ್ಸ್ಟ್ಯಾಂಡ್ ಮೇಲೆ ಅಡ್ಜಸ್ಟ್ಮೆಂಟ್ ಆಗಿರ್ತಾರೆ, ಎಲ್ಲ ಒಂದು ವ್ಯವಸ್ಥೆ ಫಿಕ್ಸ್ ಆಗಿರ್ತದೆ. ಹೀಗಾಗಿ ಇದ್ದಂಥ ಕಾನೂನಲ್ಲಿ ಇದ್ದಂಥ ರೂಲ್ಸಲ್ಲಿ ನೀವು ಅರೆಸ್ಟ್ ಮಾಡ್ಬೋದು. ಹಿಂದೆಲ್ಲ ಆಗ್ಯಾವಲ್ಲ ಎಷ್ಟೋ ಕಡೆ. ಇಲ್ಲೇ ಹುಬ್ಳಿಯಲ್ಲಿ ನಾನು ನೋಡಿದಿಲ್ಲ, ಎಷ್ಟೋ ಮನಿ ಲೆಂಡರ್ಸ್ ಅರೆಸ್ಟ್ ಮಾಡಿ ಹೋಗಿದ್ಮೇಲೆ ಹೆದರಿಕೆ ಸ್ಟಾರ್ಟ್ ಆಗ್ತಾವ. ಆಮೇಲೆ ಸಾಲ ಕೊಟ್ಟಿದ್ದ ಅಸಲು ಬೇಡ, ಬಡ್ಡಿನೂ ಬೇಡ ಅಂತೇಳಿ ಅದನ್ನ ಮಾಫ್ ಮಾಡಕ್ ನಿಂತರು ಎಷ್ಟೋ ಮಂದಿ ಮನಿ ಲೆಂಡರ್ಸ್. ನೀವು ನಿಮ್ಮ ಕೈಯಾಗಿಲ್ರಿ, ನಿಮ್ಮ ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ, ಏನ್ ಮಾಡೋದೈತಿ? ನಿಮ್ಮ ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ, ಕೊಲ್ಯಾಪ್ಸ್ ಆಗಿದೆ. ನೀವು ಇನ್ನೂ ಸುಗ್ರೀವ ಅಂತ ತಗೊಬ್ರಿ, 10 ಸುಗ್ರೀವಾಜ್ಞೆ ತಗೊಬರ್ರಿ. Implementation is important. ಇದ್ದಂಥ ವ್ಯವಸ್ಥೆ ಈ TN session, election commission change ಮಾಡಿ ಇದಾದಾಗ ಹೆಡ್ ಆದಾಗ ಇದ್ದಂಥ ರೂಲ್ಸ್ನಲ್ಲಿ ರಿಸ್ಟ್ರಿಕ್ಷನ್ ತೊಗೊಂಬಂದ್ರಿಂದ ಇವತ್ತು ಇಲೆಕ್ಷನ್ ನಡೀತು.
ಈಗ CM meeting ಮಾಡಿದರೆ ಎಲ್ಲ DCದು ಮತ್ತು SP ಕಮಿಷನರ್ದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನೀವೇ ರೆಸ್ಪಾನ್ಸಿಬಲ್ ಅಂತೇಳಿ. ಇದುವರೆಗೂ ಒಂದು ಮೀಟಿಂಗ್ನು
ಒಬ್ಬರು ರೆಸ್ಪಾನ್ಸಿಬಲ್ ಅಂತ ಹೇಳಿ ಒಬ್ಬರು ಸಸ್ಪೆಂಡ್ ಮಾಡಿದ್ರು ಸಿದ್ದರಾಮಯ್ಯ ಮಾಡಲಿಲ್ಲ. ಅಲ್ಲಿ ಅಷ್ಟೇ ಮೀಟಿಂಗ್ ತಗೊಳ್ಳುವಾಗ ಅಷ್ಟೇ ಇನ್ಸ್ಟ್ರಕ್ಷನ್ ಕೊಡೋದು ಅಷ್ಟೇ, oral instruction. Implementation, question of implementation is important. Implementation ಆಗ್ತಾ ಇಲ್ಲ. CM ಹೇಳಿದ್ದು ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. DC, SP, police commission ಯಾರು ಇಂಪ್ಲಿಮೆಂಟ್ ಮಾಡಿದಾರೆ?
ನಮ್ಕೋ
ಮಾಡಿಲ್ಲ ಅಂತಂದ್ರೆ you take action. ಇವತ್ತು ಎಲ್ಲೋ ಎಷ್ಟು ಕಡೆ ಸುಸೈಡ್ ಆಗಿದೆ ಅವಾಗ ಅಲ್ಲಿ ಸಂಬಂಧಪಟ್ಟಂತ ಆಫೀಸರ್ ರೆಸ್ಪಾನ್ಸಿಬಲ್ ಮಾಡ್ರಿ. ನಾವೆಲ್ಲ ಹೇಳಿದ ಮೇಲೆ ಸುಸೈಡ್ ಆಗ್ತಾವೋ, ನೀವು ಯಾಕೆ ಆಕ್ಷನ್ ತಗೊಂಡಿಲ್ಲ ಅಂತ ಆಯ್ತು, ಕರ್ಟೈಲ್ ಮಾಡ್ರಿ ಅವನ್ನ. ಆಫೀಸರ್ ಒಬ್ಬರು ಸಸ್ಪೆಂಡ್ ಮಾಡ್ರಿ. ನೀವು ಮಾಡಿಲ್ಲ, ಮಾಡುದಿಲ್ಲ. ಇಂಪ್ಲಿಮೆಂಟೇಷನ್ ಆಗ್ತದೆ ಈ ಸರ್ಕಾರದಲ್ಲಿ. ಸುಮ್ಮನೆ ಹೇಳಿಕೆಗಳು, ಖಡಕ್ ಹೇಳಿಕೆಗಳು ಮಾತ್ರ ಇದಾವೆ.
ಕೇಳಿದರೆ RBI central government ಕೈಯಾಗಿದೆ. RBI guidelines ಪ್ರಕಾರ ಯಾವ ಅಧಿಕಾರಿಗಳು RBI ಅಧಿಕಾರಿಗಳು ಇಲ್ಲ ಸ್ಟೇಟಲ್ಲಿ ಅಂತ.
ನೋಡ್ರಿ, ನಾವೊಂದು ಹೇಳ್ತೀನಿ, ಎಲ್ಲ ಅಧಿಕಾರ ರಾಜ್ಯಕ್ಕೂ ಅಧಿಕಾರ ಇದೆ. RBI ಏನು ಆಯಿತು, RBIದವ್ರು ಏನಾದ್ರು ಗುಂಡಾಗಳನ್ನು ಕಳಿಸಿ ಹರಾಸ್ಮೆಂಟ್ ಮಾಡಿ ಸಾಲ ವಸೂಲು ಮಾಡೋಕೆ ಎಲ್ಲರೂ ಹೇಳ್ಯಾರನು? ಪರ್ಮಿಷನ್ ಕೊಟ್ರನ ಇಲ್ಲರ?
ಲೀಗಲ್ ವಸೂಲು ಮಾಡಬೇಕು, ಕೋರ್ಟಿಗೆ ಹೋಗ್ಬೇಕು. ಹಂಗೆ ನೋಡಿದ್ರೆ ನಾನು ಅಡ್ವೊಕೇಟ್ ಕೆಲಸ ಮಾಡಿದ್ದೀನಿ, ಎಷ್ಟೋ ಕೇಸು ಸಿವಿಲ್ ದಾವೆ ಮಾಡಿದ್ವಿ ನಾವು ರಿಕವರಿ ಸಲುವಾಗಿ. ಎಷ್ಟೋ ಫೈನಾನ್ಸ್ ಕಾರ್ಪೊರೇಷನ್ ಲೀಗಲ್ ಅಡ್ವೈಸರ್ ಇದ್ದೆ ನಾನು. ಲೀಗಲ್ ನೋಟಿಸ್ ಕೊಡೋದು, ರಿಕವರಿ ಮಾಡಲಿಕ್ಕೆ ಚೆಕ್ ತಗೊಳ್ಳೋದು, ಇಲ್ಲಾಂದ್ರೆ ಕೋರ್ಟ್ನಲ್ಲಿ ಸಿವಿಲ್ ದಾವೆ ಮಾಡಿ ವಸೂಲು ಮಾಡಿದ್ವಿ ನಾವು. ಈ ರೀತಿ ಗುಂಡಾಗಳನ್ನು ಕಳಿಸಿ, ಮನೆಗೆ ಕಳಿಸಿ, ಹರಾಸ್ಮೆಂಟ್ ಮಾಡಿ, ಅಪಮಾನ ಮಾಡಿ ವಸೂಲು ಮಾಡುವಂಥ ವ್ಯವಸ್ಥೆ ಇವತ್ತಿನ ಸರ್ಕಾರದಲ್ಲಿ ನೋಡಾಕತ್ತೀವಿ.
ಈ ಹಿಂದ್ಗಡೆ ಸರ್ಕಾರದ ಪಾತ್ರ ದೊಡ್ಡದಿದೆ ಅಂತೀರಿ.
ಅಲ್ಲ, ಸರ್ಕಾರ ಪಾತ್ರ ಮಾಡೋದು, ನೀವು ಪ್ರಾಪರ್ ಆಗಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ರಿ, ಪ್ರಾಪರ್ ಆಗಿ ಹರಾಸ್ಮೆಂಟ್ ನಿಲ್ಸ್ರಿ. ಇದ್ದ ರೂಲ್ಸ್ ಒಳಗೆ ಒಳಗೆ ಹಾಕಕ್ಕೆ ಬರ್ತದೆ ನಿಮಗೆ ಮನಸ್ಸು ಮಾಡಿದ್ರೆ. ನೀವು ಮನಸ್ಸು ಮಾಡ್ತಾ ಇಲ್ಲ. ಎಲ್ಲರೂ ಅಂಡರ್ಸ್ಟ್ಯಾಂಡಿಂಗ್ ಐತಿದ್ದು. ಸುಮ್ಮನೆ ನಾಲ್ಕು ಮಂದಿ ಎಲ್ಲ ಸೂಸೈಡ್ ಮಾಡ್ಕೊಂಡಾಗ ಮಾತಾಡೋದಷ್ಟೇ.
ಸರ್, ಈಗ ನಿನ್ನೆ ಲಾಡ್ ಅವರು ಒಂದು ಮಾತು ಹೇಳಿದ್ರು, ಮೋದಿಯವರು ಬದಲಾವಣೆಯನ್ನು ಮಾಡಬೇಕು ಅಂತೇಳಿ ಬಿಜೆಪಿಯವರೇ.